ಹಾ ಹಾ.
ಅಕ್ಕಿ ಕಾಳು ಒಗಿಬೇಕಾದ್ರು ಅದ್ರ ಮರಂ ಬೇರೆ ಐತಿ.
ಹೆಂಗ?
ಅಕ್ಕಿ ಕಾಳು ಯಾಕೆ ಒಗಿತಾರು?
ಯಾಕೆ ತಂಗಿ?
ತಮ್ಮ ನೋಡಿ, ಗಂಡ ಹೆಂಡತಿ ಜಗಳಾಡ್ಲತ್ತರಂದ್ರೆ ಸ್ವಾಭಾವಿಕ ಜಗಳ ನಡೆದಿರ್ತೈತಿ, ಅವಾಗ ಮಾತು ಬಂದು ಹೋಗತೈತಿ.
ಹಾ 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 ಹೆಂಗ್ರಿ?
ಏನು ಕಾಳಾಗಿ ಬೆನ್ ಹತ್ತಿದೆ ನೀ
ಹೌದು, ಅಕ್ಕಿ ಹಾ
ನೋಡು, ಏನು ಕಾಳಾಗಿ ಬೆನ್ ಹತ್ತಿದೆ ಅತ್ತಾರಲ್ಲ, ಆ ಮಾತು ಇಲ್ಲಿ ಅಕ್ಕಿ ಕಾಳದಾಗ ನಾವು ಒಗದ್ ತೋರ್ಸ್ಯಾರ ಅವ್ರು.
ಅಂತಾರಲ್ಲ. ಕಾಳ ಅಕ್ಕಿ ನಿನಗೆ ಕಾಳ
ಅಕ್ಕಿ ಕಾಳ ಅಂದ್ರೆ ಹೆಂಗ? ಅಕ್ಕಿ ನಿನಗ ಕಾಳ, ನೀ ಅಕ್ಕಿಗೆ ಕಾಳ, ನಿಮಗ ಒಗದೀವ್ ನಾವು ಅಕ್ಕಿ ಕಾಳ.
ಕಾಳ ಕಾಳ. ಹಾ ಹಾ ಹಿಂಗದ.
ಹೌದು ಹುಲಿ.
ಅಕ್ಕಿಗೆ ನೀ ಕಾಳ, ನಿನಗ ಅಕ್ಕಿ ಶಾಸ್ತಾರ ಹೆಂಗ ಹೇಳತಾರ ಪಂಡಿತಾರ.
ಪಂಡಿತರ
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವ.
ಯಾರಾಗಿಯಾಗ ಗಾಗಿಯಾಗ.
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವರ್.
ಕೋಕೋ ಮಹಜಹರ ಯಾರಾಗಿಯಾಗ ಗಾಗಿಯಾಗ.
ಮನಿಯ ನೋಡಲಕ ಬಂದಾರೋ ಯಾ
ಹೌದು ಬ.
ಏ ಬಂದು ಬೀಗ್ತಿ ಬೀಗರ, ನೀ ಹೇಳೋ ತಮ್ಮ ಅವ್ರ ಹೆಸರ.
ಯಾದಾರ
ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡಿನ ಮನೆ.
ಅಂದವರು ಬಂದರಾಗಿಯಾಗ ಗಾಗಿಯಾಗ.
ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡಿನ.
ಈ ಗಂಡನ ಮನೆಯವರಾಗಿಯಾಗ ಗಾಗಿಯಾಗ.
ಯಾವ ತಾರೀಕಿಗೆ ಲಗ್ನವಾದೇತು
ಹೌದು ಬ.
ಏನು ಕೇಳ್ತಾರ ನೋಡ, ಬಂದು ಬಿಡುಗಡೆ ಆಗಬೇಕು.
ಮೌಲ.
ಆಗ್ತದ ಆಗ್ತದ್ರಿ.
ಹಾ, ಜೀವಾತ್ಮ ದೊಡ್ಡದೈತಿ ಅಂತ ಹೇಳ್ತಿ,
ಹೌದಲ್ಲ?
ಹೇಳ್ಯದ
ಶರೀರ ಕಮ್ಮಿ ಐತಿ ಅಂತ ವಾದ ಮಾಡಿದಿ.
ಮಾಡ್ಯಾರಲ್ರಿ.
ಹಾ, ಅದಕ್ಕೊಂದು ಮಾತು ಹೇಳ್ಯಾರಿಪ್ಪ, ನಿನ್ನ ಶರೀರ ದೊಡ್ಡದಿತ್ತಂದ್ರೆ ದೊಡ್ಡದಾಗೆ ಉಳಿಬೇಕಲ್ಲ, ಸಣ್ಣದ ಯಾಕಾಗೈತಿ ಅದು ಬರ್ಬರ್ತ ಬರ
ಹೌದು. ಹೆಂಗ್ರಿ? ಹೌದು, ಉಳಿಬೇಕಾಗಿತ್ತು. ಯಾಕ
ಯಾಕೆ ಸಣ್ಣ ಆಗೈತೆ ಅಂತ
ಬರ್ಬರ್ತ ಸಣ್ಣದ ಯಾಕಾಗೈತಿ ಅಂತ ಕೇಳತ್ಯಾರ.
ಹೇಳ್ತಾರ ಹೇಳ್ತಾರಲ್ರಿ.
ಮೊದಲು ಇಪ್ಪತ್ತೆಂಟು ಮಳ ಆಯ್ತು, ಆಮ್ಯಾಲ ಹದಿನಾಲ್ಕು ಆತ್, ಮತ್ತೆ ಏಳಾತ್.
ಹೌದು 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 ತಗೋರಿ
ತಗೋದಂಗಿ ಕಾಕ. ಹೌದು ಹೌದು
ಬಸು ಕಾಕ ಬೋರಿಗೆ.
ಬಸ್ಸು ಕಾಕ ಅವರು ಬೋರ್ಗಿ
ಹುಲಿ.
ಹೌದು
ಈಗ ನಮ್ಮ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ ಬಾಳ ಬೆಳಗಲೆ ತಿಳ್ಕೊಂಡು ಐದು ನೂರ ಒಂದ್ ರೂಪಾಯಿ ಕೊಟ್ಟಾರೆ ಅವರಿಗೆ.
ಹೌದು
ಮತ್ತು ಇಲ್ಲಿ ನನ್ನ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಗಿದ್ದೇನೆ.
ಹೊಲಗ ತಂಗಿ.
ಅದಕ್ಕೆ ಈಗೇನು ಕೇಳತ್ಯಾರ,
ಹೇಳಿ.
ಏನ್ ಕೇಳ್ತಾನು?
ಈ ಹುಡುಗಿಗೆ ಸಾಕರ್ ಪುಡ ಮಾಡ್ಲಕ್ ಬರ್ತಾರಲ್ಲ, ಕುಂಕುಮ ಹಚ್ತಾರ ಹಣಿ ಮ್ಯಾಗ.
ಹೌದಲ್ಲ? ಹತ್ತಾರು.
ಏನಂತ ಹೇಳಿ, ಹುಡುಗಿ ನಮಗೆ ಪಸಂದ್ ಐತಿ, ನಾವು ಮಾಡ್ಕೋತೀವ್ರಿ,
ಏನಂತ ತಂಗಿ?
ಹೌದು
ನಾವು ಸಾಕರ್ ಪುಡ ಮಾಡ್ತೇವೆ ಅಂತ ಹೇಳಿ ಬಟ್ಗೆ ಅಂತ ಹೇಳಿ ಯಾರು ಅತ್ತಾರೋ, ಇನ್ನು ಕೆಲವೊಂದು ಮಂದಿ ಸಾಕರ್ ಪುಡ ಅತ್ತಾರ,
ಹೇಳ್ತಾರ.
ಹೌದ.
ಗಟ್ಟಿ ಮಾಡಿ ಬಂದೀವಿ ಅತ್ತಾರ.
ಹೌದು
ಹೌದು ಹೌದು
ಹೋದ ಬಳಕ ಹುಡುಗಿ ಹಣಿ ಮೇಲೆ ಕುಂಕುಮ ಹಚ್ಚಿ ಅದನ್ನ ಗಟ್ಟಿ ಮಾಡ್ತಾರ, ನಮ್ಮದಾತಿದ ಬದುಕಂತ ಹೇಳಿ.
ಹೌದು
ಹೌದು.
ಹಂಗ ಶರೀರ ಅನ್ನುವಂಥ ಹೆಂಡತಿ,
ಹಾ
ಹೌದು
ಜೀವಾತ್ಮ ಅನ್ನುವಂಥ ಗಂಡ ಬಾಂಧಿಕೆ ಸಂಗಟ ಸಾಕರ ಪುಡ ಮಾಡಿ ಸುದ್ದಾಗಬೇಕಾದ್ರೆ ಶರೀರ ಒಳಗ ಕುಂಕುಮ ಆದವ್ರು ಯಾರ?
ಗಂಡ ಹೌದು. ಆದ್ರೆ ಯಾರು
ಬೇಕಲ್ಲ.
ಕುಂಕುಮ ಅದಾವ್ರ ಯಾರು?
ಹೌದು.
ನಾಲ್ಕು ಮಂದಿ ಶರೀರ ಅನ್ನುವಂತ ಹೆಣ್ತಿನ ನೋಡ್ಲಕ್ ಬಂದವ್ರ ಯಾರು?
ಯಾರು?
ಏನ್ ಅವ್ರ ಹೆಸರು?
ಏನೇನು ಅವ್ರ ಹೆಸರ?
ಹುಡುಗಿಗೆ ಬಂದ ಬಳಕ ಈಗ ಸಾಕರ್ ಪುಡ ಹಾಕತಾರ, ಕೈಯಾಗ ಒಂದು ಉಂಗುರ ಹಾಕತಾರ,
ಹಾಕ್ತಾರೆ.
ಹಾಕ್ತಾರಲೇ.
ಬಂದ್ರ ಬ್ಯಾ ಉಂಗುರ ಬದಲಾಸ್ತಾರ.
ಹೌದು.
ಹೌದು.
ಈ ಶರೀರ ಒಳಗ ಉಂಗುರ ಅದಾವ್ರ ಯಾರ?
ಹಾ, ಅದಾರ, ಅಲ್ಲಿ ಒಬ್ರು ಅದಾರ.
ಒಳಗ ಲೇಖಿ ಅದಾವ.
ಹೇಳ್ತಾರಲ್ರಿ ನೋಡೋಣ.
ಬರೇ ಅದೇನತ್ತಾರಲ್ಲ, ನಮ್ಮ ಅಪ್ಪ ದೊಡ್ಡವ, ನಾ ಎಲ್ರಿ ನಾ ಅದನ್ನ ಮಾಡ್ತನು ಇದನ್ನ ಮಾಡ್ತನಂದ್ರು ಬಾಂಡ ಬಾಯಿನ ಮಾಡ್ಯಾರ ನಾ ಕಬಲಿ ಕೊಡಕ್ಕೆ ಅಲ್ಲ.
ಎಲ್ಲಿ?
ಹೌದು.
ಅದನ್ನಲ್ಲ.
ಹೊರಿಗ್ ಹಚ್ಚಿ ಬರ್ಲ್ರಿ ಮೌಲಾ ಕಾಕ, ಒಂದ್ ಒಂದ್ ನಿಮ್ಮದ್ರೆ ಕುಬಿ ತಿಳಿಲಿ, ಒಂದ್ ನಂದ್ರೆ ಕುಬಿ ತಿಳಿಲಿ ಅಂದ್ ಹೊತ್ತು
ಹೌದು, ಕಾಟಾಕ ಹಚ್ಚಿ ಬರ್ಲಿ.
ಹಾ.
ಮುಣುಗುದ್ರೊಳಗ.
ಹೌದು ಹೌದಲ್ಲ.
ಯಾವ ತಾರೀಕಿಗೆ ಲಗ್ನವಾದಿತ್ತ ಹೇಳೋ,
ಆ
ಯಾವ ತಾರೀಕಿಗೆ ಲಗ್ನ ಆಗಿದ್ದ ಹೇಳು, ಲಗ್ನ ಆಗಿದ್ದ ಹೇಳು.
ಯಾವ ತಾರೀಕಿಗೆ ಲಗ್ನವಾದಿತ್ತ ಹೇಳೋ, ವಾದಿತ್ತ.
ಯಾವ
ಸಖಿ ಒಂದು ಹಾಡಿದ್ ನೋಡ,
ಹಾ, ಏನಂತ?
ಹೆಂಗ್ರಿ?
ಸ ಪದ ಎಲ್ಲ ಚಲೋ ನಡೀತು, ಒಳಗ ರಾಗನ ಇಲ್ಲತ್ತ.
ಹೌದು ಹೌದಲ್ಲ.
ಏನ ಎಟ್ ಮಾಡ್ಬೇಕು ನಿನಗ ರಾಗ ಯಾವ ಬೇಕಾಗ್ಯಾವ ಹೇಳ, ಮಾಡ್ತಾನ ಅದನ್ನ ಬಂದು.
ಆ ರಾಗದ ಹೆಸರು ಕೇಳಿದ್ರು ಅಲ್ಲ ಅವ ಅಂತನ್ರಿ.
ನಾವ್ ಮಾಡಿದಾಗ ನೀನು ಮಾಡ.
ಒಳಗೆ ಶಕ್ತಿ ಬೇಕ.
ಅದು ಹ್ಯಾಂಗ ಆಲ ಐತಿ ಗೊತ್ತೇನ ತಮ್ಮ?
ಹೆಂಗ
ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅಂದ್ಬಿಡುದ್ರಿ.
ಹಂಗ ಹೆಂಗ ಹಾಕದ?
ಇದನ್ನ ಮಾಡ್ಯಾ ದೊಡ್ಡವಾಗಿದಿ, ನನಗೆ ಗೊತ್ತಾಗೈತಿ ನಿನ್ನ ಆಟ.
ಹೌದು ಹೌದು ಹೌದು, ಬಾರಿ ಕಡೆ
ಹೌದು
ನೀ ಏನು ಹದಿನಾಲ್ಕು ವರ್ಷ ಮಾಡಿದಿಲ್ಲ, ಇದನ್ನ ಮಾಡ್ಯಾ ದೊಡ್ಡವಾಗಿದಿ.
ಇದೇನು ಮಾಡ್ಯಾನ್ರಿ ಹಿಂಗ. ಹಾ,
ಇನ್ನು ನಮ್ಮ ಕೈಯಿಂದ ಪಾರಾಗ ನಾವೇನು ಕೇಳತ್ತೀಲ್ಲ ಇದನ್ನ,
ನೋಡೋಣ.
ಲೈನ್ ಮೇಲೆ ಬರ್ಲಿ.
ಹೌದು,
ಇದ್ರೊಳಗಿನ ಲೈನ್ ಪ್ರಕಾರ ಬಾ.
ಹಾ, ಹೌದಾ? ನಂಗ
ಅದ ಅಲ್ಲಿ ಬಿತ್ತು, ಇದು ಇಲ್ಲಿ ಬಿತ್ತು, ಇದು ಬೇಡ,
ಇದನ್ನ ಬೇಡ ಭಂಡಾಟ
ಅಲ್ಲಿ ಹುಟ್ಟದ, ಇಲ್ಲಿ ಹುಟ್ಟದ.
ಆ ಭಂಡಾಟ ಬೇಡ.
ಬ್ಯಾಡ ಇದನ್ನ.
ಯಾರ ಹುಟ್ಟಬೇಕಾದ್ರೂ ಮಣ್ಣು ಹತ್ತಲ್ದ ಹುಟ್ಲಕ್ಕ ಬರಂಗಿಲ್ಲ.
ಏ ಬೇಕು
ಹಾ, ಬೇಕಲ್ಲ,
ಯಾರ ಅಂತ ಹುಟ್ಟತಾರನ?
ಇಲ್ಲ
ಬೀಜ ಬಿತ್ತಬೇಕಾದ್ರೂ ಭೂಮಿ ಬೇಕ, ನೀ ಉಣಬೇಕಾದ್ರೂ ಭೂಮಿ ಬೇಕ,
ಬೇಕರ್ಲೆ.
ಬೇಕು.
ನೀ ಇಂದ ನಾಳೆ ಸತ್ತ ಬಳಕ ನೀನು ಹುಗಿಬೇಕಾದ್ರೂ ಭೂಮಿ ಬೇಕ.
ಹೌದು, ಖರೆ ಅದ.
ಕುತ್ರ ಮಾಯಿ, ನಿತ್ರ ಮಾಯಿ, ಎದ್ರ ಮಾಯಿ, ಸತ್ರ ಮಾಯಿ, ನೀನು ಸುಡ್ಗಾಡಕ್ ಹೋದ ಒತ್ತಬೇಕಾದ್ರೂ ನನ್ನ ಮಾಯಿ ಬೇಕು.
ಹಾ, ಹೌದು,
ಇನ್ನು
ಜಗತ್ತಿನ ಮಾಯಿ ಸುದ್ದಿ ಆಯ್ತು ತಂಗಿ.
ಇವಂಗ ಹೆಂಗ ಬಿಡ್ತದ?
ಹೆಂಗ ಹರಿ
ನಾನು ಅವಂಗ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಬ್ರಹ್ಮಾದಿಗಳಿಗೆ ಬಿಟ್ಟಿಲ್ಲ.
ಭಾಳ ದೂರ ಬೇಡ ತಮ್ಮ.
ಹಾ, ಖರೆ.
ಬರೇ ಒಂದು ಕಂಟಿ ಮ್ಯಾಲ, ಒಂದು ಗಿಡದ ಕಂಟಿ ಮ್ಯಾಲ
ಹೌದು ಹೌದು.
ಹಾ,
ಒಂದು ಸಣ್ಣಂದ ಸೀರೆ ಒಗದ್ರನ ಇವ್ ನಮ್ಮ ಮೌಲಾಕಾಕ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ಲ.
ಏನಾಕದ?
ನಾನು ನೋಡಿ ಎಳಗೇಡ್ಲ ತಿಳತ್ತ ನೀವು.
ಮೂರ್ ತಿಂಗಳು ನಿದ್ದೆ ಮಾಡಂಗಿಲ್ಲ.
ಅದು ಗಾಳಿಗೆ ಎಳಗೇಡ್ಲತ್ರು ನಾನು ನೋಡಿ ಎಳಗೇಡ್ಲ ತಿಳತ್ತ ನೀವು.
ಹೌದು,
ಹೌದು ಹೌದು
ಮಾಯಾದ ಜಾಲ ಐತಿದ, ನಾನು ಅವಂಗ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಅದಕ್ಕ ಯಪ್ಪ ಉಪ್ಪು ಉಂಡ ಶರೀರ ಗಪ್ಪು ಕೂತಿಲ್ಲ ಅಂಟ್ಲೇನ ಹ್ಯಾಣ್ತಿ ಅನ್ನುವಂಥದ್ದೊಂದು ಲೊಳಗುದಿತ್ತ ಅಂದ್ರ ನಿನ್ನ ಕೊಳ್ಳ ಕಟ್ಟ್ಯಾರ.
ಹೇಳ್ರಿ. ಹೌದು, ಕಟ್ಟಬೇಕಾಗ್ಯದ.
ಎದಕ್ಕ?
ಯಾಕ್ರಿ?
ಇವ್ ಮಂದಿ ಬೇಲಿ ಸಿಗದ ಕಾಗಳಿ ತರ್ಲಾತ್ಲ ಮನಿಗೆ
ಹೌದು,
ಮೌಲ.
ಕುಂಡ್ರತಾನ ಗಪ್ ಹೆಂಗ?
ಅದೇನ್ ಕುಟ್ರ ಕೊಡ್ತದ
ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇಯದ ಮಗ ಇನ್ನು ಕಾಗಾಳಿ ತರ್ತೈತಿ ಅಂತ ಹೇಳಿ ಯಾವಾಗ ನನ್ನಂಥದೊಂದು ಗೊಂಬೆ ತಂದ ಹುಡುಕ್ಯಾಡಿ ನಿನ್ನ ಕೊಳ್ಳ ಗಂಟು ಹಾಕಿರ್ಲ.
ಹೇಳಿ. ಹೌದು, ಅವಾಗ
ಮೊದಲು ಹೆಂಗ ರಾತ್ರಿ ಬಾರಕ್ ಬಾ, ಒಂದಕ್ಕೆ ಬಾ, ದೋನಿಗೆ ಬಾ, ನಿನ್ನ ಕೋನ ಹಯತ್ ಪೂಚಾವ್ರ ಇದ್ದಿದ್ದಿಲ್ಲ.
ಹೆಂಗ್ರಿ? ಕೆಲ್ಲ ಕೆಲ್ಲ ಖರೆ ಅದ.
ಯಾವಾಗ ನಾ ಬಂದ್ ನೋಡ, ಬಸ್ ಚತ್ಯನ ಎಲ್ಲಿ ತಿರುಗುತ್ತ ತಿರುಗಲಿ, ಸಂಜೆ ಎಂಟಕ್ಕಂದ್ರ ಡಿಪೋಕ್ ಹಾಜರ್ ಬೇಕ.
ಅವಾಗ ತಿರುಗಲಿ. ಬರ್ಬೇಕೇ.
ಇಲ್ಲಿ ಕಂದ್ರ
ಹಣಮಪ್ಪನ ಗುಡಿಗೆ ಹಾಸಿಗೆ
ಹೋಗ್ಲಿ ಆ ಕಡೆ ಮೂರು ಮಂದಿ ಹೋ.
ಈ ಕಡೆ ಬರೋದು ನೋಡ. ಯಾವ ತಾರೀಕಿಗೆ ಲಗ್ನವಾದೆ?
ಹೌದಪ್ಪ.
ಏ ಬಾಜಿಯಲ್ಲಿಂದ ತಂದಾರ ಅವರು ಯಾವ ಊರ ಕ್ವಾರವ್ಯಾರ? ಏ ಕಳಸಗಿತ್ತಿ ಐರಣಿಗೆ ತಂದಾಳು ಯಾವ ಮಾಡಿದ್ದ ಕೊಂಬಾರ?
ಬಾರ ಏ ಯಾವ ಮಾಡಿದ ಕುಂಬಾರ, ಯಾವ ಮಾಡಿದ ಕುಂಬಾರ, ಗಿಯಾಗ ಗಾಗಿಯಾಗ ಗಿಯ.
ಹೇಳೋ ತಮ್ಮ ಯಾವ ಮಾಡಿದ್ವ? ಏನೇಮಿ ಹೇಳ ಯಾವ ಮಾಡಿದ್ವ? ಗೋಳದಾಳಿ ಎಲ್ಲಿಂದ ತಂದಾರ? ಗೋಳದಾಳಿ ಕಟ್ಟಿದವರ್ಯಾರ? ಆಗ ಮಂತ್ರ ಯಾರ ನೋಡದಾರ ನೋಡದಾರ?
ನೋಡದಾರ
ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ
ವಗದಾರ ತಂದ ವಗದಾರ ಗಿಯಾಗ ಗಾಗಿಯಾಗ ಗಿಯ.
ಹಾಕಿದವರ್ಯಾರ? ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ
ಯಾರ ತಂದ ವಗದಾರ ತಂದ ವಗದಾರ ಗಿಯಾಗ ಗಾಗಿಯಾಗ ಗಿಯ.
ಹಾಕಿದವರ್ಯಾರ? ಎಲೆ ಅಡಿಕೆ ಎಲ್ಲಿಂದ ತಂದಾರ? ಈ ದೈವಕ್ಕ ಹಂಚಿದವರ್ಯಾರ? ಯಾವಿದ್ದೋ ಮಠದ ಐನಾರ ಅಯ್ಯನವರ? ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ ಹೋಗ್ಯಾ
ಯಾರ ಉಂಡ ಹೋಗ್ಯಾರ ಗಿಯಾಗ ಗಾಗಿಯಾಗ ಗಿಯ.
ಹೋಗ್ಯಾರ? ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ ಹೋಗ್ಯಾ
ಯಾರ ಉಂಡ ಹೋಗ್ಯಾರ ಉಂಡ ಹೋಗ್ಯಾರ ಗಿಯಾಗ ಗಾಗಿಯಾಗ ಗಿಯ.
ಉಂಡ ಹೋಗ್ಯಾರ? ಅಲ್ಲಿ ಬೋಮ ಎಲ್ಲಿಂದ ತಂದಾರ? ಆ ಬೋಮ ಮಾಡಿದವರ್ಯಾರ? ಇದರೊಳಗ ಇಡಬ್ಯಾಡ ನೀ ಕಸರ.
ಕಸಾರ ಕೇಳೋ ಕಸಾರ
ಒಂದೊಂದ ಬೋಮಕ ಏಸೆ ಹೋಳ್ಗೆ ನೀಡ್ಯಾ ಹೋಳ್ಗೆ ನೀಡ್ಯಾರ?
ಹೋಳಿಗೆ ನೀಡ್ಯಾರ ಗಿಯಾಗ ಗಾಗಿಯಾಗ ಗಿಯ.
ಒಂದೊಂದ ಬೋಮಕ ಏಸೆ ಹೋಳ್ಗೆ
ಏ ಹೋಳಿಗೆ ನೀಡ್ಯಾರ ಹೋಳಿಗೆ ನೀಡ್ಯಾರ ಗಿಯಾಗ ಗಾಗಿಯಾಗ ಗಿಯ.
ಹೋಳ್ಗೆ ಇಟ್ಟಾರ? ಏ ಬೋಮದ ಸಂಗಾಟ ತುಪ್ಪ ತಂದಾರು, ಬೋಮದ ಸಂಗಾಟ.
ಭೂಮದ ಸಂಗಾಟ ತುಪ್ಪ ತಂದರು.
ಹ್ಮ್ ಯಪ್ಪ, ಲಗ್ನ ಆಗ್ಬೇಕಲ್ಲ ಮತ್ತೇನು ಹುಡುಗ ಹುಡುಗಿದ.
ಏನಾಯ್ತವ? ಹೌದು ಹೌದಲ್ಲ,
ಇದು ಬಹಿರಂಗದಾಗ ಹೆಂಗ ಲಗ್ನ ಆಗ್ಯದಲ್ಲ, ಈ ಶರೀರ ಒಳಗ ಜೀವಾತ್ಮಕ್ಕ ಶರೀರಕ್ಕ ಲಗ್ನ ಆಗಬೇಕಾದ್ರೆ ಯಾವ ತಾರೀಖು ದಿವಸಕ್ಕೆ ತಾಳಿ ಕಟ್ಟ್ಯ ನೀವ?
ಹೌದು. ಹಾ ಹೌದು. ಹಾ ಹಾ
ಬೇಕಲ್ಲ.
ಖರೆ ಐತವ.
ಸತಿ ಸಾರ್ತತಿ.
ಹೌದು
ಜೀವ ಗಂಡದಾನ, ಜೀವ ಗಂಡದಾನ, ಶರೀರ ಹೆಣ್ತಿ ಐತಿ.
ಹೌದು ಹೌದು ಹೇಳ್ತಾರು.
ಐತಿ.
ಮತ್ತ ಗಂಡ ಆಗ್ಬೇಕಾದ್ರೂ ತಾಳಿ ಕಟ್ಟಬೇಕಲ್ಲ.
ಹೇ ಕಟ್ಟಬೇಕ್ರಲ್ಲ.
ಈ ಬಹಿರಂಗದಾಗ ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರೆ ತುಳಸಿ ಲಗ್ನ ಆದ್ಮೇಲೆ ಲಗ್ನ ಇಟ್ಕೊಳ್ಳೋಣ್ರಿ ಅಂತ ಹೇಳ್ತಾರ.
ಹಾ ಹಾ ಹೌದು ಮಾಡ್ತಾರಲ್ಲ.
ಒಂದು ತಾರೀಖು ಫಿಕ್ಸ್ ಮಾಡ್ತಾರ. ಈ ಶರೀರ ಅನ್ನುವಂಥ ಹೆಣ್ತಿಗೆ ಜೀವಾತ್ಮ ಅನ್ನುವಂಥ ಗಂಡ ನೀನು ತಾಳಿ ಕಟ್ಟಬೇಕಾದ್ರೆ ಯಾವ ತಾರೀಕಿಗೆ ತಾಳಿ ಕಟ್ಟಿಕಿನು ಕುಡ್ಕೊಂಡದಿ?
ಹೆಂಡತಿಗೆ ಹಾ ಯಾವ ತಾರೀಕಿಗೆ ತಾಳಿ ಕಟ್ಟಿದಿ, ಯಾವ ತಾರೀಕಿಗೆ ಅಕ್ಷತ್ರ ಒಗದ್ರು ಬೇಕಲ್ಲ.
ಹಾ ತಮ್ಮ, ಯಾವ ತಾರೀಕಿಗೆ ತಾಳಿ ಕಟ್ಟಿದಿ?
ಹೌದು. ಹಾ
ಈ ಶರೀರ ಒಳಗ ತಾರೀಖ ಆದವ್ರ ಯಾರ?
ಬೇಕಲ್ಲ.
ಅಕ್ಕಿ ಕಾಳು ಆದವ್ರ ಯಾರ?
ಹೌದು ಹುಲಿ.
ಯಾರು?
ಲಗ್ನ ಮಾಡ್ಬೇಕಾದ್ರೆ ಅಕ್ಕಿ ಕಾಳು ಒಗಿತಾರ.
ಏ ಒಗಿತಾರಲ್ಲ.
ಯಾಕ ಅಕ್ಕಿ ಕಾಳು ಒಗಿಬೇಕಾದ್ರೂ ಅದ್ರ ಮರಂ ಬೇರೆ ಐತಿ.
ಹಾ ಹೆಂಗ?
ಅಕ್ಕಿ ಕಾಳು ಯಾಕೆ ಒಗಿತಾರು?
ಯಾಕ್ರಿ?
ಯಾಕೆ ತಂಗಿ?
ತಮ್ಮ ನೋಡಿ, ಗಂಡ ಹೆಂಡತಿ ಜಗಳಾಡ್ಲತ್ತರಂದ್ರೆ ಸ್ವಾಭಾವಿಕ ಜಗಳ ನಡೆದಿರ್ತೈತಿ, ಅವಾಗ ಆ ಮಾತು ಬಂದು ಹೋಗತೈತಿ.
ಹಾ ಹೆಂಗ್ರಿ?
ಏನು ಕಾಳಾಗಿ ಬೆನ್ ಹತ್ತಿದ್ಯಾ ನೀ?
ಹೌದು, ಅಕ್ಕಿ
ನೋಡು, ಏನು ಕಾಳಾಗಿ ಬೆನ್ ಹತ್ತಿದೆ ಅತ್ತಾರಲ್ಲ, ಆ ಮಾತು ಇಲ್ಲಿ ಅಕ್ಕಿ ಕಾಳದಾಗ ನಾವು ಹೋಗೋದು ತೋರ್ಸ್ಯಾರ ಅವ್ರು.
ತರ್ಲ ಕಾಳ ಅಕ್ಕಿ ನಿನಗೆ ಕಾಳ
ಅಕ್ಕಿ ಕಾಳ ಅಂದ್ರೆ ಹೆಂಗ? ಅಕ್ಕಿ ನಿನಗ ಕಾಳ, ನೀ ಅಕ್ಕಿಗೆ ಕಾಳ, ನಿಮಗ ಒಗದೀವ್ ನಾವು ಅಕ್ಕಿ ಕಾಳ.
ಕಾಳ ಕಾಳ. ಹಾ ಹಾ ಹಿಂಗದ
ಹೌದು ಹುಲಿ.
ಅಕ್ಕಿಗೆ ನೀ ಕಾಳ, ನಿನಗ ಅಕ್ಕಿ ಕಾಳ, ನೀ ಮ್ಯಾಲ ಒಗದೀವ್ ನಾವು ಅಕ್ಕಿ ಕಾಳ.
ಕಾಳ ಮುಂದೆ ಬಂದಿತ್ತು. ಹಾ ನಿನಗ ಬಂತ
ಎಲ್ಲಿದ ಗಂಟು ಬಿದ್ಯೋ ಗಂಡ ಹಾಡು ಬೇತಾಳ,
ಬೇತಾಳ ಇಲ್ಲ, ಇದು ವಾತಾಳ.
ಮ್ಯಾಲ ಯಾತಾಳ.
ಏನಂತ
ಅಲ್ಲ, ಏನ್ ಹೇಳತ್ಯಾರು?
ಚಲೋ ಐತಿ ಹಿಂಗ. ಹದಿನಾರು ಹದಿನಾರು ವರ್ಷ ಆಡ್ಯಾನ ಹಿಂಗ.
ಹೆಂಗ್ರಿ?
ಯಾವ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಹೆಚ್ಚಿನವದನಿ, ನೀರು ಹೆಚ್ಚಿನವ್ ಇಲ್ಲ ಅಂದಿಲ್ಲ.
ಹೌದು, ಖರೆ,
ನನ್ನ ಬಿಟ್ಟು ಕಡಿಯಾಕ ನಿಂತ ದೊಡ್ಡವಾಗಿಷ್ಟ.
ಸಾಧ್ಯವಿಲ್ಲ.
ನೋಡು ಹೆಂಗ ದೊಡ್ಡವ ಆಗ್ತಿ.
ನಾ ಮಾತ್ರ ನೀ ಬೇಕತ್ ಬಂದಿಲ್ಲ, ಇಟ್ಟು ಮಾತ್ರ ಕೈ ಎತ್ತಿ ಹೇಳ್ತೀನಿ ನಿನಗ.
ಹೌದು,
ಹೌದು ಹೌದು
ಕರೆ ನೀ ಯಾಕೆ ಹೆಂಗ ಬಂದದಿಲ್ಲ, ಬರಬೇಡಿಲಿ, ಬರ್ಲಾರ್ದ ಕಡಿಯಾಕ ನಿಂತ ಕೆಲಸ ಮಾಡ.
ಬಂದಿದಿ ಕಡಿಗಾಗು. ಹೌದು, ಹಂಗ ಬರ್ತದ.
ಅದು ಬಿರೀತಿಪ್ಪ, ಭಾಳ ಕಠಿಣ ಐತಿ.
ಭಾಳ ಕಠಿಣ ಐತಿ.
ನೋಡುನು ಹೆಂಗ ಹೆಂಗ ಬಂದ. ಏ ಬಾಯಿ, ನೀನು ಕುಡ್ಕೊಂಡಿಲ್ಲ, ನಿನ್ನ ಸಂಘಟನ ಕೂಡಿಲ್ಲ,
ಹೌದು
ಕೊಡಿಲ್ಲ.
ಕೂಡ್ಲಾರ್ದನ ನಂದು ಎಲ್ಲ ದಗದ ಮುಗಿಸಿನಿ ತನ್ನುವಂಥದ್ದು ನಿನ್ನಲ್ಲಿ ಇತ್ತು.
ಅದು
ಬಂದು ಹೇಳ.
ಹೇಳ.
ಮಾ ಅದ್ಯಾಕಾದಿತ್ತು, ನಾ ಒಳಗ ಕೂತು ಬಡದಾಡ್ತಾನ ಅಂದಿ, ಶಿವನಿಗೆ ಊರಾಗಲ ಅತಿಥಿ ಅಂದಿ.
ಹಾ ಮೂರು ಮಂದಿ ತಿಂದ್ರಿ.
ತಿಂದಿ ಕರಿಯದ.
ಬೋಮಾದ ಸಂಗಾಟ ತುಪ್ಪ ತಂದಾರು,
ಹೌದುವಾ.
ಗೌಳಗೆತ್ತಿ ಹೆಸರ ನೀ ಹೇಳೋ, ಏ ಸಿದ್ದು ಎಮ್ಮೆ ಕಾರ.